ನಮಸ್ಕಾರ ಎಲ್ಲರಿಗೂ. ಏನು
ಇದು ಒಂದು.
ಇಷ್ಟು ಕತೆ ಆಗಿ ನಮ್ಮ ಅಣ್ಣನ ಮನೆಗೆ ಹೋಗಿ ತಿಂಡಿ ಇಸ್ಕೊಂಡು ತಿಂದ್ಬಿಟ್ಟು ಆಮೇಲೆ ಶಕ್ತಿ ಬಂದ್ಬಿಟ್ಟಿತ್ತು, ಸ್ಪೈಡರ್ ಮ್ಯಾನ್ ಆಗ್ಬಿಟ್ಟಿದ್ಲು. ಆಮೇಲೆ ಈಗ ಹೆಂಗೆ ನಾನು ಹೋದ್ರೆ ಸಾಕು ಸೈಕಲ್ ತುಳಿಯೋಣ ಅಂತ ಹೊಂಚಾಕ್ತಾಯಿದ್ರು. ಸರಿ ಇವ್ರನ್ನೆಲ್ಲ ಬಿಟ್ಬಿಟ್ಟು ನಾನು ನಮ್ಮ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಒಂಚೂರು ಮಾತ್ರೆ ತೊಗೊಳೋದಿತ್ತು. ಸರಿ ಮಾತ್ರೆ ತೊಗೊಂಡು ಮಟನ್, ಭಾನುವಾರದ ಬಾಡು ಊಟಕ್ಕೆ ಮಟನ್ನು, ಆಮೇಲೆ ಭಾನುವಾರ ಬಂದರೆ ತರಕಾರಿ ಆಯ್ಬೇಕು, ನಾನೇ ತರ್ಬೇಕು, ನಮ್ಮ ಮನೇಲಿ ಯಾರೂ ಹೋಗಲ್ಲ. ಸರಿ ಅಷ್ಟೊತ್ತು ನಮ್ಮ ಸ್ನೇಹಿತರು ಒಬ್ಬರು ಲೇಲ್ಯಾಂಡ್ ತೊಗೊಂಡಿದ್ರು, ಪಾಪ ಪೇಂಟ್ ಎಲ್ಲ ಮಾಡಿದರು. ಟೆಸ್ಟ್ ಡ್ರೈವ್ ಹೋಗೋಣ ಅಂದ್ಕೊಂಡೆ, ಇನ್ನೇನು ಹೋಗೋದು ಪಾಪ ಪೇಂಟ್ ಮಾಡೋರು ಅಂತ ನೋಡಿಕೊಂಡು. ಆಮೇಲೆ ನಮ್ಮ ಗಾಡಿಗೆ ಬಂದರೆ ಈ ಬೆಕ್ಕು ಫುಲ್ ಎಲ್ಲ ಕೊರ್ದಾಕ್ಬಿಟ್ಟದೆ. ಆಮೇಲೆ ನಾ ಇಂಜಿನ್ ಆಯಿಲ್ ಚೆಕ್ ಮಾಡ್ಬೇಕಾಯ್ತು ವಾರಕ್ಕೊಂದ್ಸತಿ, ಸ್ವಲ್ಪ ಕಡಿಮೆ ಇತ್ತು. ಸರಿ ಒಂದು ಐವತ್ತು ಎಮ್ ಎಲ್ ಇರಲಿ ಎಮರ್ಜೆನ್ಸಿಗಂತ ಹಾಕಿ ಅದೆಲ್ಲ ನೋಡ್ಕೊಳ್ಳೋ ಅಷ್ಟೊತ್ತಿಗೆ ಈ ಬೆಕ್ಕು ಉಚ್ಚೆ ಕ ವಾಂತಿ ಎಲ್ಲ ಮಾಡ್ತದೆ. ನಾನು ರೋಸತ್ತು ಹೋಗಿದ್ದೀನಿ. ಸರಿ ಇದೊಂದು ಮಿಕ್ಕಿ ಮೌಸ್ದು ಟ್ರ್ಯಾಪ್ ಇತ್ತು, ಆಗಲೇ ತರಿಸಿದ್ದೆ ಆವಾಗ ನಮ್ಮ ರೆಡ್ ಕಲರ್ ಕಾರ್ ಇದ್ದಾಗ. ಸರಿ ಅಂದ್ಬಿಟ್ಟು ವಾಂತಿ ಎಲ್ಲ ಒರೆಸಿ ಇದು ಯಾವ ಕರ್ಮ ಅಂದ್ಬಿಟ್ಟು ಹಾಕಿದ್ದೀನಿ, ಅದಕ್ಕೆ ಸುಮ್ಮನೆ ಹೆದ್ರಕೊಳ್ಳಿ ಅಂತ. ಆಮೇಲೆ ನಮ್ಮ ಕಾರ್ ಏನಾಗೈತೆ ನೋಡೋಣ, ಆಗಲೇ ಸುಮಾರು ದಿವಸ ಆಗಿತ್ತು ಎತ್ತು ಅಂದ್ಬಿಟ್ಟು. ಸರಿ ನೋಡಿದ್ರೆ ಅದರಲ್ಲಿ ಅಣ್ಣ ಹೆಗ್ಣ ಅಣ್ಣ ಇದ್ರ ತಂದಿಟ್ಟು ಕಾಯಿದು ಚಿಪ್ಪು ಎಲ್ಲ ಕಬಾಬ್ ಸದ್ಯಕ್ಕಿರಲಿಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಏರಿಯಾ ಕಡೆಗೆ ಒಂದು ರೌಂಡ್ ಹಾಕ್ಕೊಂಡು ಸರಿ ಆಮೇಲೆ ನಮ್ಮ ಗಾಡಿ ತೊಳೆದಿರಲಿಲ್ಲ, ಆದರೂ ದೂರಕ್ಕೆ ಚೆನ್ನಾಗಿ ಕಾಣ್ತೈತಲ್ಲ ಅಂದ್ಕೊಂಡು ವೈಟ್ ಕಲರು. ಆಮೇಲೆ ಸಾಯಂಕಾಲ ಡ್ಯಾನ್ಸು, ಆಮೇಲೆ ನಮ್ಮ ಸುಬ್ಬಿ ಡ್ಯಾನ್ಸೆಲ್ಲ ಆಡಿ ಸಾರೆಲ್ಲ ಕುಡಿದು ಆಮೇಲೆ ನಮ್ಮ ಹುಡುಗನೆಲ್ಲ ಮಾತಾಡಿಸಿ ಆಮೇಲೆ ನಮ್ಮ ಸುಬ್ಬಿ ಮಸಾಜ್ ಮಾಡಿದ್ಲು, ತಲೆ ಎಲ್ಲ ಕುಟ್ಟಾಕ್ಬಿಟ್ಲು ನಮ್ಮ ಸುಬ್ಬಿ.